ವೇದವ ತಂದು ವಿಧಿಗಿ ವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗಿ ವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆ ನೀ ಬಾಧಿಪ ದುರಿತ ತತಿಯ ಕೊಂದೆ. ಮೋದದಿಂದೆಮ್ಮ ಮನದಿ ನಿಂದೆ ನೀ ಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗಿ ವಂದೆ ನೀ ಸಾಧು ಜನರ ಸಲಹಲಿ ಬಂದೆ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ನಿಖಿಳ ನಿಗಮ ನಿಕರದಿ ವರ್ಣ್ಯಾನಿ, ನಿಖಿಳ ನಿಗಮ ನಿಕರದಿ ವರ್ಣ್ಯಾನಿ, ಕರುಣ ಕಟಾಕ್ಷದಿ ನೋಡೆನ್ನ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಭಾವಜ ಕೋಟಿಯಿಂದತಿ ಚಲ್ವಾನಿ, ಭಾವಜ ಕೋಟಿಯಿಂದತಿ ಚಲ್ವಾನಿ, ಶ್ರೀವನಿತೆಗೆ ಸಿಲುಕುವನಲ್ಲ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಭಯಹರ ಭಾಸುರ ಸಿರಿಚರಣ ನಿನ್ನ, ಭಯಹರ ಭಾಸುರ ಸಿರಿಚರಣ ನಿನ್ನ, ದಯಪಾತ್ರಾನುದ್ಧರಿಸನ್ನ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕುಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗಿ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಸಾಧು ಜನರ ಸಲಹಲಿ ಬಂದೆ. ಸಾಧು ಜನರ ಸಲಹಲಿ ಬಂದೆ. ಹರೇ ಶ್ರೀನಿವಾಸ.